ದಲಿತ ಸಂಘಟನೆ ಮೂಲ ಸೌಲಭ್ಯಗಳ ಕೊರತೆಯನ್ನು ಸರಿಪಡಿಸಲು ಪುರಸಭೆಯ ವಿರುದ್ಧ ಧರಣಿ ನಡೆಸಿತು ದಲಿತ ಸೇರಿ ಸಂಘಟನೆಯ ಅಧ್ಯಕ್ಷ ರಾಜೇಶ್ ಮಾತನಾಡಿ ಪುರಸಭೆ ವ್ಯಾಪ್ತಿಯಲ್ಲಿ ಬೆಲೆ ನೀಡದ ಮುಖ್ಯ ಸಮಸ್ಯೆಗಳು ಜನರ ಬದುಕಿಗೆ ಅಡಚಣೆಯಾಗುತ್ತಿವೆ ಫಾರಂ ತ್ರೀ ನೀಡುವಲ್ಲಿ ವಿಳಂಬ ಮಾಡಲಾಗುತ್ತಿದೆ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲ್ಪಡುವುದಿಲ್ಲ ರಸ್ತೆಗಳು ಹಾಳಾಗಿವೆ ಮತ್ತು ಗ್ರಂಥಾಲಯದ ಅಲಭ್ಯತೆ ಕೂಡ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದೆ ಎಂದು ಆರೋಪಿಸಿದರು ಹದಿನೈದು ದಿನ ತೊಮ್ಮೆ ನೀರು ಪರಚುವ ಮುಖ್ಯಾಧಿಕಾರಿಗೆ ಹೇಳಿ ಸಿಕ್ಕಾರಿಕಾರ ಬೇಕು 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 ਕਿਆ ਅਧਿਕਾਰ ਗਏ ਏਲੇ ਠਿੱਕਾਰਾ ਠਿੱਕਾਰਾ ਅਧਿਕਾਰ ਕਿਆ ਅਧਿਕਾਰ ਗਏ ਏਲੇ ਠਿੱਕਾਰਾ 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 ಧರಣಿ ಸಂದರ್ಭ ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್ ಮಾತನಾಡಿ ಸಂಡೂರಿನ ಜನತೆ ಯಾವುದೇ ಭಯವಿಲ್ಲದೆ ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ನಮ್ಮ ಬಳಿ ಹೇಳಬಹುದು ಯಾವುದೇ ಸಮಸ್ಯೆ ಬಗೆಹರಿಸಲು ಪುರಸಭೆ ಸಂಪೂರ್ಣ ಸಿದ್ಧವಾಗಿದೆ ದಲಿತ ಸಂಘಟನೆಯ ಅರ್ಜಿಗಳನ್ನು ನ್ಯಾಯಯುತವಾಗಿ ಪರಿಹರಿಸಲು ನಾವು ಬದ್ಧರಿದ್ದೇವೆ ಎಂದು ಹೇಳಿದರು ಧರಣಿ ಮತ್ತು ಅಧ್ಯಕ್ಷರ ಭರವಸೆ ಸಂಡೂರಿನ ಸಾರ್ವಜನಿಕರಲ್ಲಿ ನಿರೀಕ್ಷೆ ಹೆಚ್ಚಿಸಿದೆ ಜನರ ಬವಣೆಗಳಿಗೆ ನ್ಯಾಯ ದೊರೆಯಲು ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಸ್ಪಂದಿಸಬೇಕಾಗಿದೆ ಈಗ ದಲಿತ ದಲಿತ ಸೇನೆ ಇವರು ಹೋರಾಟ ಮಾಡ್ತಾ ಸಂಡೂರು ಓವರ್ ಆಲ್ ಆಗಿ ಮೂಲಭೂತ ಸೌಕರ್ಯ ಇಲ್ಲ ಫಾರಂ ತ್ರೀ ಇಲ್ಲ ಸರಿಯಾದ ರೀತಿ ರಸ್ತೆ ಇಲ್ಲ ಆಮೇಲೆ ನೀರು ಇಲ್ಲ ಕರೆಂಟ್ ಬೆಳಕಿಲ್ಲ ಅಂತಂದೇಳಿ ಸಾಂಕೇತಿಕವಾಗಿ ಧರಣಿ ಮಾಡ್ತಿದ್ದಾರೆ ಈ ರೀತಿ ಅವರ ಮೂಲಭೂತ ಸೌಕರ್ಯಗಳು ಬೇಕಂತ ಹೇಳ್ತಿದ್ದಾರೆ ಅದಕ್ಕೆ ತಾವೇನು ಹೇಳ್ತಿರಿ ಹಮ್ಮಿಕೊಂಡಿದಾರಲ್ಲ ಅದಕ್ಕಿಂತ ಮುಂಚೆನೆ ನಾವು ಇಪ್ಪತ್ನಾಲ್ಕು ಇ ಮೂರನೇ ತಾರೀಕಿಗೆ ಸಾರ್ವಜನಿಕರು ಎಲ್ಲರೂ ಏನೋ ಕೊಂದೆ ಕೊರತೆ ಇದ್ರು ಕೂಡ ಎಂ ಪಿ ಅವರ ಎಮ್ ಎಲ್ ಅವ್ರ ಸಮ್ಮುಖದಲ್ಲಿ ಎ ಸಿ ಅವರು ಕೂಡ ಬರ್ತಾರೆ ಅವತ್ತಿನ ಆಹ್ವಾನ ಮಾಡಿದ್ವಿ ಅವತ್ತು ಏನೇ ಇರಲಿ ಇಪ್ಪತ್ ಮೂರು ಏನಿದವಲ್ಲ ಅವತ್ತು ಪರಿಹಾರ ಕೊಡ್ಬೇಕು ಅವರಿಗೆ ಅದ ಅದಕ್ಕೆ ಪರಿಹಾರ ಹುಡುಕ್ಬೇಕಂತೇಳಿ ನಾವು ನಮ್ಮ ಸದಸ್ಯರು ಉಪಾಧ್ಯಕ್ಷರು ಜೊತೆಗೆ ಎಮ್ ಎಲ್ ಎ ಸಾಹೇಬ್ರು ಎಂ ಪಿ ಸಾಹೇಬರು ಅವ್ರ ಸಮ್ಮುಖದಲ್ಲಿ ಇಪ್ಪತ್ ಮೂರ ನಾವು ಒಂದು ಅಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಅದ್ರದ್ದು ಬಿಟ್ವೀನ್ ಇವ್ರು ತಗೊಂಡಿದ್ದಾರೆ ಅದಕ್ಕೆ ನಾವು ಅವ್ರದ್ದೇನು ಸಮಸ್ಯೆಗಳಿದಾವಣೆ ತಗೊಂಡು ಏನು ಕಾನೂನುಬದ್ಧವಾಗಿ ಏನು ಕೆಲಸ ಮಾಡಿಕೊಡ್ಬೇಕು ಅದಕ್ಕೆ ನಾವು ಮಾಡಿ ಅವ್ರು ಹೇಳ್ತಿದ್ದಾರೆ ಒಂದು ದಿನ ಬೇಕು ಇವತ್ತು ಅಂತ ಅವರು ಹೇಳ್ತಿರೋದು ಏನಿದೆ ಕೆಲವು ವಿಷಯ ಇರಬಹುದು ಬಟ್ ನಮ್ ಗಮನದಲ್ಲ ಬಂದಿರೋ ನಾವು ಚೀಫ್ ಆಫೀಸರ್ಗೆ ಹೇಳಿದೀವಿ ಆಲ್ರೆಡಿ ಅವರು ಅದಕ್ಕೆ ಲಾಸ್ಟ್ ವೀಕ್ ಕೂಡ ಫಾಲೋ ಅಪ್ ಮಾಡಿ ಮಾಡಿದ್ದಾರೆ ಅಂತ ಯಾವ ಗಮನಕ್ಕೆ ಬಂದಿಲ್ಲ ನಮ್ ನಮ್ ಗಮನಕ್ಕೆ ತಗೊಂಡ್ಬಾರ್ದಾರೆ ಅಂತ ಹೇಳ್ತೀವಿ ಅವರಿಗೆ ಪ್ರಾಮಾಣಿಕವಾಗಿ ಅವ್ರಿಗೆ ಏನಾದ್ರು ಬೇಕಾದರೆಲ್ಲ ನಾವು ಮಾಡಿದ್ದೇವೆ ಈ ಕುರುಮಟ್ಟಿ ಜಾಗದಲ್ಲಿ ಯಾರಾದರೂ ಸತ್ರೆ ಆ ಇಲ್ಲ ಅಂತ ಹೇಳ್ತಿದ್ದಾರೆ ಕುರುಮಟ್ಟಿ ಈಗ ಸಪ್ರೇಟ್ ಆಗಿ ಅಲ್ಲಿ ಸರ್ವೆ ನಂಬರ್ ಎಂಟು ನೂರ ಮೂವತ್ತೊಂಬತ್ತು ನೂರ ಮೂವತ್ತೊಂಬತ್ತು ಸಂತೋಷ್ ಲಾಡ್ ಸಾಹೇಬ್ರು ಅದು ಒಂದೇ ಕ್ರಿಯೆಯಲ್ಲಿ ಅದು ತೊಗೊಂಡು ಕೆಲವು ಕಟ್ಟುಗಳು ಕೊಟ್ಟಿದ್ದಾರೆ ಅದಕ್ಕೆ ಒನ್ ಥರ್ಟಿ ಏಟ್ ಸರ್ವೆ ನಂಬರ್ ಏನಾಗಿದೆ ಅಂದ್ರೆ ಆಕ್ಚುಲಿ ಅದು ಎ ಸಿ ಕೋರ್ಟ್ ಅಲ್ಲಿ ಈಗ ಪ್ರೆಸೆಂಟ್ ಇದೆ ಅದು ಕಾನೂನು ತೊಡಗಿದೆ ಅದು ಸಾರ್ವಜನಿಕವಾಗಿ ನಾವು ಏನ್ ಪ್ರಯತ್ನ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ವಿ ಬಟ್ ಅದು ಲೀಗಲ್ ಆಗಿ ಪ್ರಾಬ್ಲಮ್ ಇರೋದ್ರಿಂದ ಫಾರ್ಮ್ ಇಶ್ಯೂ ಇದೆ ರೋಡು ಅದು ಗುಡ್ಡ ಪ್ರದೇಶ ಇರೋದ್ರಿಂದ ರೋಡ್ ಆಗಲಿ ಸ್ವಲ್ಪ ಡ್ರೈನೇಜ್ ಆಗಲಿ ಅಲ್ಲಿ ತೊಂದರೆ ಆಗ್ತದೆ ಇದು ನಮ್ಮ ಶಾಸಕರ ಗಮನಕ್ಕೆ ಕೂಡ ಅವರು ಬಹಳ ಸೀರಿಯಸ್ ಆಗಿ ಇದು ತಗೊಂಡಿದ್ದಾರೆ ಎಂ ಪಿ ಸಾಹೇಬರು ಕೂಡ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ ಅದಕ್ಕೆ ಏನ್ ಪ್ರಾಮಾಣಿಕವಾಗಿ ಕಾನೂನು ರೀತಿಯಿಂದ ಏನ್ ಅವರು ಸಲಹೆ ತಗೊಂಡು ನಾವು ಕೂಡ ಏನು ಪ್ರಯತ್ನ ಮಾಡೋದು ಮುನ್ಸಿಪಾಲಿಟಿ ಕಡೆಯಿಂದ ಮಾಡಿಬಿಟ್ಟು ಅಲ್ಲಿ ಪರಿಹಾರ ಹುಡ್ಕೋ ಪ್ರಯತ್ನ ನಾವು ಮಾಡ್ತೀವಿ ಹೆಣ್ಮಕ್ಳಿಗೆ ಸರಿಯಾದ ರೀತಿಯಿಂದ ಶೌಚಾಲಯದ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು ಅಲ್ಲಿ ಶೌಚಾಲಯಕ್ಕೆ ಏನಿದೆ ಆಲ್ರೆಡಿ ಶೌಚಾಲಯ ಶೌಚಾಲಯಕ್ಕೆ ಸಾರ್ವಜನಿಕ ಜಾಗ ಏನಿದೆ ಒನ್ ಥರ್ಟಿ ಏಟ್ ಸರ್ವೆ ನಂಬರ್ ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಮತ್ತೆ ಬೇರೆ ಕಡೆ ಪ್ರಾಬ್ಲಮ್ ಇರೋದ್ರಿಂದ ಅದು ಸ್ವಲ್ಪ ಲೀಗಲ್ ಇಶ್ಯೂ ಇದೆ ಅದು ಕ್ಲಿಯರ್ ಮಾಡಿ ಅದಕ್ಕೆ ಎಲ್ಲಿ ಮಾಡ್ಬೇಕಂತೇಳಿ ಅಲ್ಲಿ ಸದಸ್ಯರು ನಾವು ಎಲ್ಲರೂ ಸೇರಿ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ತೀವಿ ಈ ಪಟ್ಟಣದಲ್ಲಿ ಗ್ರಂಥಾಲಯಗಳು ಆಗ್ಬಿದ್ದೋಗ್ಬಿಟ್ಟಿದ್ರೆ ಪುನರ್ಚೇತನ ಮಾಡ್ತಾ ಇಲ್ಲ ಗ್ರಂಥಾಲಯ ಅಂತ ಹೇಳಿದ್ರೆ ಈಗ ನಮ್ಮ ಅವರು ದಲಿತ ಸೇನೆ ಕಡೆಯಿಂದ ಒಂದು ಚಿಪ್ಪುರದಹಳ್ಳಿಯಲ್ಲಿ ಒಂದು ಗ್ರಂಥಾಲಯ ಆಗಿದೆ ಅದಕ್ಕೆ ಅವರು ಅಂಬೇಡ್ಕರ್ ಭವನ ಅಂತೇಳಿ ಹೆಸರು ಮಾಡ್ಲಿಕ್ಕೆ ಕೊಟ್ಟಿದ್ರು ನಮಗೆ ಅದು ನಾವು ಆಲ್ರೆಡಿ ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು ಸಿ ನಾವು ಆಫೀಸ್ ಕೂಡ ಮಾಡಿದ್ವಿ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲೂ ಅಬ್ಜೆಕ್ಷನ್ ಇರ್ಲಾರ್ದಂಗೆ ಗ್ರಂಥಾಲಯಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ರಂಥಾಲಯ ಅಂತ ಹೆಸರಿಟ್ಟು ಕಳಿಸಿದ್ವಿ ಅದು ಅಪ್ರೂವ್ ಆಗಿ ಬಂದ ತಕ್ಷಣ ಅದಕ್ಕೆ ನಾವು ಆಡೇತ ಪಕ್ಷ ಆಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗೆ ಇರೋ ಗೌರವ ನಮ್ಗೆ ಯಾವತ್ತಿಗೂ ಕಡಿಮೆ ಆಗೋದಿಲ್ಲ ಅದು ಮುಂದೆ ಯಾವ ತರ ಇದೆ ಅಂತ ಹೇಳಿದ್ರೆ ತಾಯಿ ಮಗಂದು ಯಾವ ತರ ಅನುಬಂಧ ಇರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅವ್ರ ಬಗ್ಗೆ ಏನೇ ಇರಲಿ ನಮ್ಮ ಶಾಸಕರಾಗ್ಲಿ ಸದಸ್ಯರಾಗ್ಲಿ ಉಪಾಧ್ಯಕ್ಷರಾಗ್ಲಿ ನಮ್ಮ ಇಡೀ ಸಂಡೂರು ಯಾರೇ ಇರಲಿ ಅವ್ರ ಬಗ್ಗೆ ಗೌರವ ಇವತ್ತು ಕಡಿಮೆ ಯಾರು ಹೋರಾಟ ಮಾಡಬೇಕು ನಮಗೆ ಅದ್ರ ಬಗ್ಗೆ ಏನಂತೀರ ಮನೋವರ್ಕೆ ಮಾಡಿಕೊಡಬೇಕಂತ ಅವಶ್ಯಕತೆ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಗೌರವ ನಮಗಿದೆ ಅದು ಅದು ಅಚ್ಚುಕಟ್ಟಾಗೇ ಸರ್ ಆಮೇಲೆ ರಸ್ತೆ ಬಳಿ ಅಂಗಡಿ ಗಮನಕ್ಕಿದೆ ಸಮಯ ಮಾಡಬೇಕಾದ್ರೆ ಅದು ಸಾರ್ವಜನಿಕರಿಂದ ಬಹಳ ಕಂಪ್ಲೇಂಟ್ಸ್ ಬಂದಿದೆ ಅಲ್ಲಿ ಏನಾಗಿದೆ ಬಡ ಜನರು ವ್ಯಾಪಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಕೂಡ ಆಲ್ರೆಡಿ ನಾವು ನೋಟಿಸ್ ನೋಟಿಸ್ ಕೊಟ್ರೆ ಲೀಗಲ್ ಇದು ಆಗ್ತದೆ ಅಂತ ಹೇಳಿ ಆಫೀಸರ್ಸ್ ಕೂಡ ಹೇಳಿದ್ವಿ ನಾನು ಹೋಗಿ ಲಾಸ್ಟ್ ವೀಕ್ ಎಲ್ಲ ಹೇಳಿದ್ದೀನಿ ಅದಕ್ಕೆ ಏನಾದ್ರೆ ಯು ಜಿ ಕೂಡ ಒಂದು ಕಾರ್ಯಕ್ರಮ ಇದೆ ಬ್ಯಾಲೆನ್ಸ್ ಇದೆ ವರ್ಕ್ ಮೇನ್ ರೋಡ್ ಆಗೋದು ಆ ಯು ಜಿ ಡಿ ವರ್ಕ್ ಸ್ಟಾರ್ಟ್ ಆಗ್ತದೆ ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತಿದ್ದು ಆದ್ಮೇಲೆ ಅವ್ರಿಗೆ ಯಾವ ತರ ಅವ್ರಿಗೆ ವ್ಯವಹಾರಕ್ಕೆ ತೊಂದರೆ ಆಗಿರ್ಬಾರ್ದು ಸಣ್ಣವ್ರು ಕೂಡ ಒಂದು ನೀಟಾಗಿ ಸುಂದರವಾಗಿ ಕಾಣಬೇಕು ಅದು ಕೂಡ ನಮ್ದು ಪ್ರಾಮಾಣಿಕ ಪ್ರಯತ್ನ ಇದೆ ಅದಕ್ಕೆ ಸ್ವಲ್ಪ ದಿನ ಕೆಲವರಿಗೆ ಸ್ವಲ್ಪ ತೊಂದರೆ ಆಗ್ಬಹುದು ಅದಕ್ಕೆ ಆ ತೊಂದ್ರೆ ಆಗ್ಲಾರ್ದಾಗ ಏನ್ ಪರಿಹಾರ ಹುಡುಕ್ಬೇಕಂತ ನಾವು ನೋಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಅವ್ರಿಗೆ ಏನು ಪರಿಹಾರ ಅಂದ್ರೆ ವ್ಯಾಪಾರ ಮಾಡ್ಲಿಕ್ಕೆ ಅವ್ರಿಗೆ ಏನ್ ಅನುಕೂಲ ಆಗ್ಬೇಕು ಅದನ್ನು ಮಾಡ್ಬೇಕು ಇನ್ನೊಂದು ಸಂಡೂರ್ ಪಟ್ಟಣದಲ್ಲಿ ಆರ್ವ ಪಾಂಡ್ಗಳನ್ನ ನೇಮಕ ಮಾಡಿದ್ರು ಅವನ್ನ ಆಳವಾಗಿ ಬಿಟ್ಬಿಟ್ರು ಅದನ್ನ ವ್ಯವಸ್ಥೆ ಆ ದುರಸ್ತಿ ವ್ಯವಸ್ಥೆ ಮಾಡಲಿಲ್ಲ ಆ ಸಾರ್ವಜನಿಕರ ಹಣ ಪೋಲ ಆಮೇಲೆ ಸಾರ್ವಜನಿಕರಿಗೆ ಕುಡಿಯೋ ನೀರು ವ್ಯವಸ್ಥೆ ಆಗಿಲ್ಲ ಹೇಳಿ ಹೇಳ್ತಿದ್ರು ಬಗ್ಗೆ ಅಂತಂದ್ರೆ ಸಾರ್ವಜನಿಕವಾಗಿ ಅವರು ಯಾವ್ದೋ ಒಂದು ಇಡೀ ಸಂಡ್ ಅವ್ರದ್ದು ಅವ್ರದ್ದು ಹೇಳ್ತಿರೋದಂದ್ರೆ ಕೆಲವೊಂದು ಚಪ್ಪಡದ ಹಳ್ಳಿಯಲ್ಲಿ ಒಂದು ಆಗಿಲ್ಲ ಅಂತ ಹೇಳಿ ಫೋಟೋ ಹಾಕಿದ್ದು ನಾನು ಇವತ್ತಿಗೂ ನೀವು ಆನ್ ಮಾಡಿ ನೋಡ್ರಿ ನೀರು ಬರ್ತಿದ್ದ ಏನಾಗಿದೆ ಪ್ರತಿಯೊಂದು ಮನೆಯಲ್ಲಿ ಸ್ವಲ್ಪ ನೀರು ಎಲ್ಲ ಬರ್ತಾ ಇದೆಯಲ್ಲ ಯೂಸ್ ಮಾಡ್ಕೊಂಡ್ರೆ ಸ್ವಲ್ಪ ಕಡಿಮೆ ಇದೆ ಅದಕ್ಕೆ ಯಾವುದೇ ತೊಂದರೆ ಇದ್ರು ಕೂಡ ನಮ್ಮ ಗಮನಕ್ಕೆ ತರಲಿ ನಾವು ಏನ್ ಮಾಡ್ಬೇಕು ಅವ್ರು ಇಮಿಡಿಯೇಟ್ ಆಕ್ಷನ್ ತಗೋಡಕ್ಕೆ ನಾನು ರೆಡಿ ಇದ್ದೀನಿ ಅವ್ರಿಗೆ ನಮ್ಮ ಗಮನಕ್ಕೆ ತರೋದು ಪ್ರಯತ್ನ ಮಾಡಿದರೆ ಸಾಕು